ನೋಡಿ, ಈಗ DCC bank ವಿಚಾರದಲ್ಲಿ ನಾನು ಕೆಲವು ಪತ್ರಿಕೆಗಳು ನೋಡಿದೆ. ನೋಡಿ, ಈಗ ನನ್ನ ಕ್ಷೇತ್ರದಲ್ಲೂ ಆ ಸಮಸ್ಯೆ ಇದೆ. ಇವತ್ತು ನಮ್ಮ ಕ್ಷೇತ್ರದಲ್ಲೂ ದೊಡ್ಡ ಮಟ್ಟದಲ್ಲಿ ಸಂಘಗಳಿಗೆ ಲೋನ್ ಕೊಟ್ಟಿದ್ವಿ. ತೊಂದರೆ ಏನಾಯಿತು ಕೇಳಿ. ಇಲ್ಲಿ ಭಾಳ ನಿಯತ್ತಾಗಿ ಇವತ್ತು ಮಹಿಳಾ ಸಂಘಗಳು ಭಾಳ ಪ್ರಾಮಾಣಿಕವಾಗಿ ಹಣ ಮರುಪಾವತಿ ಮಾಡ್ತಾಯಿದ್ರು. ಚುನಾವಣೆ ಮುಗಿದ ಕೂಡಲೇ, ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ, 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಎಲ್ಲೇ ಯಾವುದೇ ಸಂದರ್ಭದಲ್ಲಿ ಮಹಿಳಾ ಸಂಘಗಳ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿರಲಿಲ್ಲ, ಕೊಟ್ಟಿಲ್ಲ.
ವೇಮಗಲಲ್ಲಿ ಕೊಟ್ಟಿದ್ರು ಸರ್.
ಇಲ್ಲ ಇಲ್ಲ, ಪರಿಶೀಲನೆ. ನಾನಿದ್ದೀನಿ ಆ ವೇದಿಕೆಯಲ್ಲಿ, ನಾನಿದ್ದೀನಿ ವೇದಿಕೆಯಲ್ಲಿ, ಬೇಡಿಕೆ ಇಟ್ಟರು, ನಾನಿದ್ದೀನಿ ಆ ವೇದಿಕೆಯಲ್ಲಿ.
ಅಲ್ಲ, ಮೈಸೂರಲ್ಲಿ ಪ್ರತ್ಯೇಕವಾಗಿ ಕೂಡ ಹೇಳಿದ್ದಾರೆ.
ಇಲ್ಲ ರೀ, ನಾನು ನಿಮಿಷ ಕೇಳಿ, ನಾನು ಹೇಳೋದು ಕೇಳಿ, ಎಲ್ಲೋ ನೋಡಿ ಕೇಳಿ. ಇವರು ಅಲ್ಲಿ ಅರ್ಜಿ ಕೊಟ್ಟರು, ವೇಮಗಲ್ಲಲ್ಲೂ ಕೊಟ್ಟರು, ಮೈಸೂರಿಗೆ ಹೋಗಿ ನಜೀರ್ ಅಹಮದ್ ಅವ್ರನ್ನೇ ಕರ್ಕೊಂಡೋಗಿ ಕೊಟ್ಟರು. ಹೇಳ್ತೀನಿ ಕೇಳಿ, ಪರಿಶೀಲಿಸ್ತೀನಿ ಅಂತ ಹೇಳಿದ್ದಾರೆ. ಬಿಟ್ಟರೆ ನಾವು ಅದ್ರ ಬಗ್ಗೆ ನಾವು ಭಾಳ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ.
ಸರ್, ನಮ್ಮ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಎಷ್ಟು ಇಲ್ಲ ಇಲ್ಲ ಪರಿಶೀಲಿಸ್ತೀವಿ, ಇಲ್ಲ ರೀ, ಪರಿಶೀಲಿಸ್ತಾ ಇದ್ದೀವಿ, ಸ್ಪಷ್ಟವಾಗಿ ಹೇಳಿಲ್ಲ.
ವೇದಿಕೆ ಮೇಲೆ ಹೇಳಿದೆ ಸರ್.
ಹೇಳ್ತೀನಿ ಕೇಳಿ, ನಾವಿದ್ದೀವಿ. ಅದರಿಂದ ಏನು ಮಾಡಿದ್ರು, ಚುನಾವಣೆ ಆದ ಕೂಡಲೇ ಕೆಲವರು ಇಲ್ಲಿ ಪ್ರತಿಭಟನೆಗಳನ್ನು ಮಾಡಿಸಿದ್ರು, ಮನ್ನಾ ಮಾಡಬೇಕು ಅದು ಇದು ಅಂತ. ಅದರಿಂದ ಭಾಳ ದೊಡ್ಡ ಹುನ್ನಾರ ಇದೆ, ಅದರಿಂದ ಭಾಳ ದೊಡ್ಡ ಹುನ್ನಾರ ಇದೆ. ಇದು ಭಾಳ ದೊಡ್ಡ ಚರಿತ್ರೆ ಇದೆ ಈ DCC ಬ್ಯಾಂಕಲ್ಲಿ. ನಾವು ಭಾಳ ಕ್ರೂಢ ನಂಬಿಕೆಯಲ್ಲಿದ್ವಿ. ಏನು ಹಿಂದೆ ಏನು ಸಾಲ ಮನ್ನಾ ಆಯಿತು, ಆ ಸಂದರ್ಭದಲ್ಲಿ ಯಾರು ರೈತರು ಅಲ್ಲದೆ ಇರ್ತಕ್ಕಂಥವ್ರಿಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಈಗ ಸಂಘಗಳೇ ಇಲ್ದಿರೋ ಸಂಘಗಳಿಗೆ ದುಡ್ಡು ಹೋಗಿರ್ತಕ್ಕಂಥದ್ದು. ಸ್ವಲ್ಪ ನೀವು ಸ್ವಲ್ಪ ಆಳಕ್ಕೆ ಹೋಗಿ, ನಮ್ಮ ಚಿಂತಾಮಣಿಯಲ್ಲಿ ಒಂದು FIR ಆಗಿದೆ, ಒಂದು FIR ಆಗಿದೆ. ಭಾಳಷ್ಟು ಇದು ಏನಾಗಿದೆ, ಸಾಲ ಮನ್ನಾ ಆಗಿಬಿಟ್ರೆ ಕೆಲವರು ತಪ್ಸ್ಕೋಬೋದು ಅಂತಕ್ಕಂಥ ಭಾವನೆ ಇದ್ದಾರೆ. ಇದು ಸರಿಯಲ್ಲ. ಇದು ಇವತ್ತು ನೈಜವಾಗಿ ಇವತ್ತು ನಾವು ಕೊಡ್ಸಿದ್ದೀವಿ, ಲೋನ್ ಕೊಡ್ಸಿದ್ದೀವಿ. ನೀವು ಹೇಳ್ತಾ ಇರ್ತಕ್ಕಂಥ ಸತ್ಯ. ನನ್ನ ಹತ್ರ ಪಾಪ ಬಂದು ಕೇಳ್ತಾ ಇದ್ದಾರೆ ನಾವು ಲೋನ್ ಕೊಟ್ಟಿದ್ದೀವಿ ಅಂತ. ಈಗ ಏನಾಯಿತು, ಈ ಕೆಲಸಗಳಿಂದ ಏನಾಯಿತು, 4% ಬಂದುಬಿಟ್ಟಿದೆ ರಿಕವರಿ. ಕೆಲವು ಕೆಲವು ಸೊಸೈಟಿಗಳಲ್ಲಿ ಇವತ್ತು ಆಯ್ದ ಸೊಸೈಟಿಗಳಲ್ಲೇ ಇವತ್ತು ಬೇಕಂತೆ ಇದನ್ನು ಒಂದು ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ. ಅದರಿಂದ ಇವತ್ತು ಇನ್ನೂ ಒಂದು ವಿಚಾರ ಹೇಳ್ತೀನಿ ಕೇಳಿ, ಟೆಕ್ನಿಕಲ್ ರೀಸನ್ ಇನ್ನೂ ಒಂದಿದೆ ಕೇಳಿ. ಇವತ್ತು ಹಾಲು ಒಕ್ಕೂಟ ವಿಭಜನೆ ಮಾಡಿದಂಥ ರೀತಿಯಲ್ಲಿ ಇವತ್ತು ಇದನ್ನು ವಿಭಜನೆ ಮಾಡತಕ್ಕಂಥದ್ದು ಸುಲಭ ಇಲ್ಲ. ನಾವು ಅದನ್ನು ಕೇಳ್ತಾ ಇದ್ದೀವಿ, ಚಿಕ್ಕಬಳ್ಳಾಪುರ ಜಿಲ್ಲೆಯದು DCC bank ವಿಭಜನೆ ಮಾಡಬೇಕು. ಆದರೆ ನಬಾರ್ಡು ಮತ್ತೊಂದು ಒಪ್ತಕ್ಕಂಥದ್ದು, ಇದಕ್ಕೆಲ್ಲ ಒಂದು ಪ್ರಕ್ರಿಯೆ ಇದೆ. ಇವತ್ತು ಹೊಸ ತಾಲೂಕುಗಳಾಗಿದೆ ನಮ್ಮ ಜಿಲ್ಲೆಯಲ್ಲಿ, ಮಂಚೇನಹಳ್ಳಿ ಮತ್ತು ಚೇಳೂರು. ಅವರು ಕೋರ್ಟ್ಗೆ ಹೋಗಿದ್ರು. ಏನಿಲ್ಲಿ ಜನರಲ್ ಬಾಡಿ ಆಯಿತು, ಅವರಿಬ್ಬರಿಗೆ ಸ್ಥಾನ ಕಲ್ಪಿಸೋದಕ್ಕೆ ಏನು ಮಾಡಿದ್ರು, ಒಂದು ಮಹಿಳಾ ಸಂಘ ಮತ್ತು ಅಪೆಕ್ಸ್ ಬ್ಯಾಂಕ್ನೇ ತೆಗೆದಾಕ್ಬಿಟ್ರು. Apex bank financing body, Apex bank financing ಬಾಡಿನ ನೀವು ತೆಗೆದಾಕ್ಬಿಟ್ರೆ ಅವರೇ ತಾನೇ ನಿಮ್ಗೆ ಫೈನಾನ್ಸಿಂಗ್ ಕೊಡೋದು. ಅದೇನಾಯಿತು, JRCS ಕೋರ್ಟಲ್ಲಿ JRCS ಅವ್ರ ಹಂತದಲ್ಲಿ ಹೋದಾಗ ಬೈಲಾ ಅಪ್ರೂವ್ ಆಗಿಲ್ಲ.
ಅವರು ಕೋರ್ಟಿಂದ ಡೈರೆಕ್ಷನ್ ತಂದಿದ್ರು, ಮಂಚೇನಹಳ್ಳಿದು ಮತ್ತು ಚೇಳೂರು ನಮಗೂ ಪ್ರತಿನಿಧಿ, ತಾಲೂಕಿಗೆ ಪ್ರತಿನಿಧಿ ಅಂತ ಬಯಲಾಲಿದೆ. ಅದು ಕೂಡ ಇವತ್ತು ಕೇಸ್ ಪೆಂಡಿಂಗ್ ಇದೆ. ಇವತ್ತು ಹಲವಾರು ವಿಚಾರಗಳಲ್ಲಿ ಇವತ್ತು ಆಡಿಟ್ ಆಗಬೇಕು, ಮರು ಆಡಿಟ್ ಆಗಬೇಕು, ಇವೆಲ್ಲ ಭಾಳ ವಿಚಾರಗಳಲ್ಲಿ ಒಂದು ರೀತಿ ನಿರಂತರವಾಗಿ ಕೋರ್ಟಲ್ಲಿ ತಡೆಯಾಜ್ಞೆ ತರ್ತಕ್ಕಂಥದ್ದು ಈ ಥರ ಎಲ್ಲ ಆಗ್ತಿದೆ. 13D ಆಗಿರಲಿಲ್ಲ, ಪಾಲನೆ ಆಗಿಲ್ಲ, ಮೈಸೂರಲ್ಲಿ ಆಗಿರಲಿಲ್ಲ, ಕೋಲಾರಲ್ಲಿ ಆಗಿರಲಿಲ್ಲ, ಮತ್ತು ತುಮಕೂರು, ದಾವಣಗೆರೆ ಇರಬೇಕು, ಇಲ್ಲಿ ಮೂರು ಜಿಲ್ಲೆಗಳಲ್ಲಿ ಆಗಿರಲಿಲ್ಲ. ಅದು ಒಂದು ಆಗಿ ಅದಕ್ಕೆ ಮುಂದೋಗಂತ ಈ ರೀತಿ ನಾನಾ ಕಾರಣಗಳು ಬಂತು. ಅದರಿಂದ ಇವತ್ತು ನಾವೆಲ್ಲರೂ ಚುನಾವಣೆ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇರ್ತಕ್ಕಂಥವ್ರು. ಆದರೆ ನಮ್ಮ ಜಿಲ್ಲೆಯ ವಿಚಾರ ಬಂದಾಗ ನಾವಿಷ್ಟೇ ಕೇಳ್ತಾ ಇರೋದು, ಮಂಚೇನಹಳ್ಳಿ ಮತ್ತು ಚೇಳೂರನ್ನು ಇದಕ್ಕೆ ಸೇರಿಸ್ಕೊಂಡು ಅವ್ರಿಗೆ ಪ್ರತಿನಿಧಿತ್ವ ಕೊಟ್ಟು, ಏನು ಕೋರ್ಟ್ ಆದೇಶ, ಕೋರ್ಟ್ ಡೈರೆಕ್ಷನ್ ಕೊಟ್ಟಿದ್ರು ಅದನ್ನು ಸೇರಿಸ್ಕೊಂಡು ಚುನಾವಣೆ ಮಾಡಿ. ತನಿಖೆಗಳಾಗೋದು, ಮತ್ತೊಂದಾಗೋದು, ಮತ್ತೊಂದಾಗೋದು ಆಗಲಿ, ಆಮೇಲೆ ಆಗಲಿ, ತೊಂದರೆ ಇಲ್ಲ. ಅದಕ್ಕೇನು ಯಾರು ಯಾವತ್ತೇನು ಕಡಿವಾಣ ಆಗ್ಲಿಕ್ಕೆ ಆಗಲ್ಲ. ಅದರಿಂದ ಈ ರೀತಿಯಾಗಿ ಇರ್ತಕ್ಕಂಥದ್ದು DCC bank. ಯಾರ್ಯಾರು ಅವರವರ ಮೂಗಿನ ನೇರ ಕೇಳ್ಕೊಬೋದು, ನಾನು ಇರ್ತಕ್ಕಂಥ ವಸ್ತುಸ್ಥಿತಿ ಹೇಳ್ತೀನಿ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.